ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕರಡಿ ಕರಡಿ ಅಂತ ಕಾಯ್ತಾ ಇದ್ರಿ. ಕರಡಿ ವಿಡಿಯೋ ಮಾಡೋ ಟೈಮ್ ಬಂದಿದೆ. ನೋಡ್ತಾ ಇರ್ಬೋದು, ಅಲ್ಲಿ ಕ್ಯಾಂಪ್ ಒಳಗೆ ಎಂಟ್ರಿ ಆಗ್ತಾಯಿದೆ.
எல்லா யானையும் கூட்டுற குளிச்சுட்டு வருது பாருங்க ஒரு யானை.
ನೋಡ್ತಾ ಇರ್ಬೋದು, ತುಂಬ ಜನ ಕೇಳ್ತಿದ್ರಿ. ಇವನು ಕರಡಿ ತಮ್ಮ ಭೀಷ್ಮ. ನೋಡಿ, ನಮ್ಮ ವನರಾಜ ಅಲ್ಲಿ ಹೋಗ್ತಾ ಇದ್ ನೋಡಿ, ಅವನೇ ಕರಡಿ ಬಬ್ರುವಾಹನ. ನೋಡ್ತಾ ಇರ್ಬೋದು. ಬನ್ನಿ ಹತ್ರ ಹೋಗಿ ತೋರಿಸ್ತೀನಿ, ನೋಡೋಣ. ನಮ್ಮ ಮಾಸ್ತಿ, ಇದು ನಮ್ಮ ರಾಜನ್ನು, ಎಲ್ಲ ದೋಸ್ತಿಗಳೇ ಅವರೆಲ್ಲ. ಸೀಗೆ, ರಾಜೇಂದ್ರ, ಕರಡಿ, ಮೌಂಟೇನು, ಗೂಂಡ ಎಲ್ಲ ದೋಸ್ತಿಗಳೇ. ನೋಡ್ತಾ ಇರ್ಬೋದು ಸಾರಥಿ. ಇಲ್ಲೇ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದ, ನಿಮ್ಮ 1.5 ವರ್ಷದಿಂದ ಕಾಯ್ತಿದ್ದಂಥ ಬಬ್ರುವಾಹನ ಕರಡಿ. ನೋಡ್ತಾ ಇರ್ಬೋದು ಯಾವ ರೀತಿ ಟ್ರೈನ್ ಆಗಿದ್ದಾನೆ ಅಂತ. ಇನ್ನು ಡೈರೆಕ್ಟಾಗಿ ಕ್ಯಾಪ್ಚರಿಂಗೇ ಕರ್ಕೊಂಬರ್ತಾರೆ ಅಂತಿದ್ರು. ಎಲ್ಲ ಥರ ರೆಡಿ ಆಗ್ತಾನೆ. ಕೆಲವೊಬ್ರು ಕಮೆಂಟ್ ಮಾಡ್ತಿರ್ತಾರೆ, ದಸರಾಗೆ ಕರ್ಕೊಂಬನ್ನಿ, ದಸರಾಗೆ ಕರ್ಕೊಂಬನ್ನಿ ಅಂತ. ಟೂ ಅರ್ಲಿ ದಸರಾಗೆ. ಇನ್ನೊಂದು 2 ವರ್ಷ ಪಟಾಕಿ ಸೌಂಡು, ಹಾರನ್ ಸೌಂಡ್ಗೆಲ್ಲ ಒಕ್ಕೊಂಡ್ರೆ ದಸರಾ ಗ್ಯಾರಂಟಿ ಬರ್ತಾನೆ. ನೋಡ್ತಾ ಇರ್ಬೋದು ಯಾವ ಥರ ಇದ್ದಾನೆ ಅಂತ. ಟ್ರೈನ್ ಆಗಿದ್ದಾನೆ ಚೆನ್ನಾಗಿ. ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಎಲ್ಲ ಕಡೆಯಿಂದ. ಅಣ್ಣ, ಒಂದು ಸಲ ಮಾಡಿಸಿ ಒಂದು. ಒಂಚೂರು ಹಿಡ್ಕೊ ನಾನು. ನೋಡ್ತಾ ಇರ್ಬೋದು ಎಲ್ಲ ಥರ ಟ್ರೈನ್ ಆಗಿದ್ದಾನೆ. ಅಣ್ಣ, ಎಲ್ಲ ಥರ ಟ್ರೈನ್ ಆಯ್ತಾ ಈಗ? ಪಟಾಕಿ ಸೌಂಡು ಅದೆಲ್ಲ ಮಾಡಬೇಕಾ ಈಗ? ಕಳಿಬೇಕು. ತುಂಬ ಟೈಮ್ ಆಗೋಯ್ತು, 1.5 ವರ್ಷ. ಎಷ್ಟೊಂದು ಜನ ಕಾಯ್ತಾಯಿದ್ರು. ನೋಡ್ತಾ ಇರ್ಬೋದು.
ನೋಡ್ತಾ ಇರ್ಬೋದು ಈ ಕಡೆಯಿಂದನೂ ಕಾಯ್ತಾ ಇದ್ರಿ ನೀವು. ಕಾವಾಡಿ ಹೆಸರೇನು? ಅನಿಲ್. ಕಾವಾಡಿ ಹೆಸರು ಅನಿಲ್. ನಮ್ಮ ಮಾವತ ಹೆಸರು ಕರೆಣ್ಣ ಅಂತ. ಸುಮಾರು 40 ವರ್ಷ ಆಗಿದೆ ಇದಕ್ಕೆ.
ಅಣ್ಣ, ಇಬ್ರು ನಿಲ್ಸ್ಬಿಡಿ ಒಂದ್ಸರಿ, ಹೊಡೆದಾಕ್ಸ್ಬಿಡೋದ ಇಬ್ರು.
ನೋಡ್ತಾ ಇರ್ಬೋದು. ಫಸ್ಟು ಟ್ರೈನ್ ಆಗಿದ್ದ ಜಾಗ ಎಲ್ಲ ಅಲ್ಲೇ ಒಳಗಡೆ, ಕಾಡು ಒಳಗಡೆ ಅಲ್ಲೇ ಟ್ರೈನು. ಅದಲ್ಲಿ ಕಾಣ್ತಾ ಇದೆಯಲ್ಲ ಮನೆಗಳು, ಅಲ್ಲೇ ಟ್ರೈನ್ ಆಯ್ತಿತ್ತು.
ಆ ಕಡೆ ಈ ಕಡೆ ಸ್ವಲ್ಪ ಅಂದ್ರೆ ಇಬ್ರು ಬನ್ನಿ, ನಿಂತ್ಕೊಳ್ಳಿ. ಮಾತ್ರ
ಅಣ್ಣ ನೀವಿಬ್ಬರು ನಿಂತ್ಕೊಳ್ಳಿ ಅಣ್ಣ ಒಂದ್ಸತಿ.
ನಿಂತ್ಕೊಳ್ಳಿ ಇಬ್ರು. ಹಂಗೆ ಅಂದ್ರೆ
ನೋಡಿ ಎಷ್ಟು ನೋಡ್ತೀರಾ ಇವತ್ತು ಕರಡಿನ ಬಬ್ರುವಾನ. ನಮ್ಮ ಅಭಿಮನ್ಯುಗೆ ಮುಖ ಕೊಟ್ಟು ನಿಂತಂಥ ಕೊನೆ ಆನೆ ಇವನೇ ಆಗ್ಬೋದು ಅಭಿಮನ್ಯು ರಿಟೈರ್ಡ್ ಆದರೆ. ಒಳ್ಳೆ ಫೈಟ್ ಕೊಟ್ಟ, ಡಾಟ್ ಆಗೋಕ್ಕಿಂತ ಮುಂಚೆನೇ ಒಳ್ಳೆ ಫೈಟ್ ಕೊಟ್ಟವನು ಇವನು. ಸುಗ್ರೀವ, ಧನಂಜಯ ಎಲ್ಲ ಓಡೋಯ್ತು ಆನೆಗಳು, ನೋಡ್ಬೋದು. ಅವರು ನಮ್ಮ ಕರೇಣ ಮಾವುತರು, ಇವರು ಅನಿಲ್ ಅಂತ ಕಾವಾಡಿ.
ಅಕ್ಕಪಕ್ಕ ನಿಲ್ಸ್ಬಿಡಿ.
ಅಣ್ಣ ಅಕ್ಕಪಕ್ಕ ಬನ್ನಿ. ನೋಡಿ ಟ್ರೈನ್ ಆಗಿದ್ದಾರೆ, ಬರ್ತಾ ಇದ್ದಾನೆ.
ಅಂದ್ರೆ ಫೋಟೋ ವಿಡಿಯೋ ಮಾಡ್ಕೊಳ್ಳೋಣ ನೀವು. ಅಲ್ಲೇ ಇರಿ ಅಣ್ಣ, ನಿಂತ್ಕೊಳ್ಳಿ ಅಲ್ಲೇ ಪಕ್ಕ.
ನಾನು ಕಳಿಸು ಫೋಟೋ ಅದು.
ಸಾಮಾನು ಮತ್ತೆ ನೀವು.
ಎಲ್ರಿಗೂ ನಮ್ಮ ಚಾನಲ್ ನೋಡ್ತಿರೋರಿಗೆ ಒಂದು ಸಲಾಮು ನಮ್ಮ ಬಬ್ರುವಾನ ಕಡೆಯಿಂದ. ನೋಡ್ತಾ ಇರ್ಬೋದು.
ನಿಕ್ಕಿ ಅಣ್ಣ, ನಿಕ್ಕಿ ಅಣ್ಣ.